ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಬುಧವಾರ ಬೆಳಿಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಿಗ್ಗೆನೇ ಹೊಲ್ದತ್ರನೇ ಬಂದುಬಿಟ್ಟೆ. ಯಾಕಪ್ಪ ಅಂತಂದರೆ ಹೊಲ್ದತ್ರ ಇವತ್ತು ಕೆಲಸ ಇತ್ತು. ಕೂಪರ್ ಹೊಡಿಯೋಕ್ಕೂ ಬಂದಿದ್ರು, ಅದ್ರ ಜೊತೆಗೆ ಪೈಪ್ ಹಿಡಿಯೋಣ ಅಂತ ಬಂದೆ.
ಜೋಳ ನೆಡೋದಕ್ಕೆ ಸಂಜೆ ಬರ್ತೀನಿ ಅಂತ ಹೇಳಿದ್ರು ಅವರು. ಈಗ ಬೆಳಿಗ್ಗೆನೆ ಸ್ವಲ್ಪ ಬಿಸಿಲು ಕಡಿಮೆ ಇರುತ್ತಲ್ವಾ, ಆ ಪೈಪ್ ಎಳ್ದ್ಬಿಟ್ಟು ಹೊಂಟೋಗ್ಬಿಡೋಣ ಇವಾಗ. ಇನ್ನು ಸಂಜೆ ಬಂದರೆ ಇನ್ನು ಸ್ವಲ್ಪ ಕೆಲಸ ಇರುತ್ತೆ, ಅವ್ರ ಜೊತೆ ಸಂಜೆ ಬಂದಾಗ್ಲೂ ಸ್ವಲ್ಪ ಕೆಲಸ ಮಾಡ್ಕೋಬೋದು. ಇನ್ನು ನಾಳೆ ಬೆಳಿಗ್ಗೆ ಮಾತೆ ಮುರಿಯೋದಕ್ಕೆ ಬರ್ತಾರೆ, ಕೆಲಸ ಆಗಲ್ಲ ಅಂತ ಹೇಳ್ಬಿಟ್ಟು ಬಂದೆ. ಬರ್ತಿದ್ದಾಗೆ ಅಣ್ಣಗೂ ಕೂಡ ಸ್ವಲ್ಪ ಟೀ ಮಾಡ್ಕೊ ಬಂದಿದ್ದೆ. ಅವ್ರಿಗೆ ಸ್ವಲ್ಪ ಟೀ ಹಾಕೊಟ್ಬಿಟ್ಟು ನಮ್ಮಮ್ಮಗೂ ಕೂಡ ಬರೋಕೆ ಹೇಳಿದ್ದೆ, ಯಾಕೋ ನಮ್ಮಮ್ಮ ಬಂದೇ ಇಲ್ಲ ಫ್ರೆಂಡ್ಸ್.
ನಿಮ್ಮ ಮನೆ ತಕ್ಕೂ ಬರ್ಲಿಲ್ಲ, ಏನಕ್ಕೆ ಬರ್ಲಿಲ್ಲ?
ಈಗ ಇನ್ನೂ ಏಳುವರೆ ಗೊತ್ತಾ, ಏಳುವರೆ ಎಂಟು ಗಂಟೆ ಆಗಿದೆ ಅಷ್ಟೇ. ಬಿಸಿಲಾಗಲೇ ನೋಡಿ ಯಾವ ರೇಂಜ್ಗೆ ಹೊಡಿತಾ ಇದೆ ಅಂದರೆ ಯಪ್ಪ, ನಿಂತ್ಕೊಳ್ಳೋಕ್ಕಾಗಲ್ಲ ಫ್ರೆಂಡ್ಸ್. ಬಿಸಿಲಲ್ಲೇ ಕೆಲಸ ಮಾಡ್ತಿದ್ರೆ ಏನು ಒಂದ್ಸಲ ನಳ್ಳಿಂದ ಬಿಸಿಲಿಗೆ ಬಂದ್ರಂತೂ ನಿಲ್ಲಕ್ಕಾಗಲ್ಲ.
ಇವಾಗ ಇದು ಪಟ ಹೊಡ್ಸಾದ್ಮೇಲೆ ಕೂಪರ್ ಹೊಡೆಯೋದು ಅಂತಾರೆ ಅಥವಾ ಪಟ ಹೊಡೆಯೋದು, ಎರಡು ಒಂದೇ ಆಗುತ್ತೆ. ಇದನ್ನ ನೆಡ್ ಆಗಿದ ತಕ್ಷಣ ಜೋಳ ನೆಡ್ಸುವಂಥದ್ದಷ್ಟೇ. ಕೆಲವರೆಲ್ಲ ಹೇಗೆ ಮಾಡ್ತಾರಪ್ಪ ಅಂತಂದರೆ ಇದು ಕೂಪರ್ ಹೊಡ್ಸೋದೇ ಇಲ್ಲ, ಹಂಗೆ ಡೈರೆಕ್ಟಾಗಿ ನೆಡೆಸ್ತಾರೆ, ಐನೂರು ರೂಪಾಯಿ ಉಳಿಸ್ಬೋದು ಅಂತ. ಹಿಂದೆ ಎಲ್ಲ ನಮ್ಮ ಮನೆಯಲ್ಲಿ ನಮ್ಮ ಮಾವ ಇವಾಗ ಒಂದು ಹದಿನೈದು ವರ್ಷದ ಹಿಂದೆ ಎಲ್ಲ ವ್ಯವಸಾಯ ಮಾಡಬೇಕಾದ್ರೆ ಏನಾಗ್ತಿತ್ತು ಅಂದರೆ ಫ್ರೆಂಡ್ಸ್, ಎತ್ತು ಗಾಡಿನಲ್ಲೇ ಇದು ಉಳೋದು, ಕೂಪರ್ ಹೊಡೆಯೋದು, ರೋಟ್ರಿ ರೋಟ್ರಿ ಇತ್ತೋ ಇಲ್ವೋ ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ, ಬಟ್ ಆಲ್ಮೋಸ್ಟ್ ಎಲ್ಲ ಎತ್ತು ಗಾಡಿನಲ್ಲೇ ಮಾಡಿಸ್ಕೋತಾ ಇದ್ರು. ಟ್ಯಾಕ್ಟ್ರು ಎಲ್ಲೋ ಕಡಿಮೆನೇ ಅದ್ರ ಉಳುಮೆ ಇದ್ದಿದ್ದು. ಆದರೆ ಇವಾಗ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಮಷೀನಲ್ಲೇ ಉಳುಮೆ ಮಾಡೋದು, ರೋಟ್ರಿ ಹೊಡೆಯೋದು ಎಲ್ಲ ಮಷೀನಲ್ಲೇ ಆಗ್ಬಿಡುತ್ತೆ. ಎಲ್ಲೋ ಈ ಥರ ಒಂದು ಕೂಪರ್ ಹೊಡೆಯೋದಷ್ಟೇ ಎತ್ತುಗಳನ್ನ ಬಳಸ್ಕೋತಾರೆ ಫ್ರೆಂಡ್. ಆಮೇಲೆ ನೇಗ್ಲಿಗೂ ಅಷ್ಟೇ ಅಲ್ವಾ, ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಹಿರೀಕರು ಅವರೆಲ್ಲರೂ ಹೇಗೆ ಮಾಡ್ತಾರೆ ಅಂದರೆ ನೇಗಿಲು ಅಂದರೆ ಅದಕ್ಕೊಂದು ಒಳ್ಳೆಯ ವಿಶೇಷವಾದಂಥ ಸ್ಥಾನಮಾನ ಇತ್ತು. ನೇಗಿಲು ಯಾರ ಮನೇಲಿರುತ್ತೋ ಅವ್ರ ಮನೇಲಿ ಏನೋ ಒಂಥರ ರಿಚ್ ಅನ್ನೋ ಥರ, ಅವ್ರ ಮನೇಲಿ ಚೆನ್ನಾಗಿ ವ್ಯವಸಾಯ ಮಾಡ್ತಾರೆ, ಜಮೀನು ಜಾಸ್ತಿ ಐತೆ ಅನ್ನೋ ಥರ ಫೀಲ್ ಇರ್ತಿತ್ತು. ಆದರೆ ಇವಾಗ ಬೆರಳೆಣಿಕೆ ಅಷ್ಟು ಇನ್ನೂ ಏನು ಇನ್ನೂ ಕಡಿಮೆ ಆಗ್ಬಿಟ್ಟಿದೆ ಅಲ್ವಾ, ಎಲ್ಲೋ ಒಂದೊಂದು ಮನೆಯಲ್ಲಿ ಇರುತ್ತೆ. ಹೇಳ್ಬೇಕು ಅಂದರೆ ಇವಾಗ ಟ್ಯಾಕ್ಟ್ರು ಮಷೀನ್ ಎಲ್ಲ ಫಾಸ್ಟಾಗಿ ಮಾಡ್ಬೋದು, ನೇಗಿಲಲ್ಲಿ ಸ್ವಲ್ಪ ಸ್ಲೋ ಆಗ್ಬೋದು. ಬಟ್ ಇದರಲ್ಲಾದಂಥ ಪರ್ಫೆಕ್ಟು ಸ್ಯಾಟಿಸ್ಫ್ಯಾಕ್ಷನ್ನು ಅದ್ರಲ್ಲಿ ಆಗಲ್ಲ. ಬಟ್ ಏನಂತಂದರೆ ಇವಾಗ ಕಲಿಯುಗ ಅಲ್ವಾ, ಅದರಲ್ಲಿ ಬೇಗ ಆಗಿಬಿಡುತ್ತೆ, ಪಟ್ ಪಟ್ ಅಂತ ಕೆಲಸ ಮುಗಿಯುತ್ತೆ, ಈಸಿ ಆಗುತ್ತೆ, ನಮಗೂ ಈಸಿ ಆಗುತ್ತೆ, ಕೆಲಸ ಬೇಗ ಮುಗಿಯುತ್ತೆ ಅನ್ನೋದಷ್ಟೇ. ಆದರೆ ಇದರಲ್ಲಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇದಕ್ಕೇನು ಇನ್ವೆಸ್ಟ್ಮೆಂಟ್ ಮಾಡೋಂಗಿಲ್ಲ ಅಲ್ವಾ ಫ್ರೆಂಡ್ಸ್. ಆದರೆ ನಮ್ಮ ಜನಕ್ಕೆ ನಮಗೆ ತಾಳ್ಮೆ ಇಲ್ಲ, ತಾಳ್ಮೆ ಕಡಿಮೆ ಇರೋದ್ರಿಂದ ನಾವು ಇವಾಗೆಲ್ಲರೂ ಏನು ಮಾಡೋದಕ್ಕಾಗಲ್ಲ. ಕಲಿಯುಗ ಎಲ್ಲರೂ ಕೂಡ ಹಂಗಂತ ಅದನ್ನು ಬಿಟ್ಟು ನಾವು ಇದನ್ನೇ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಅದು ಕೂಡ ಆಗದೇ ಇರೋ ಅಂಥದ್ದು. ಆದರೆ ಅರ್ಧದ್ದು ಇಲ್ಲಿಗೆ ಹೋಲಿಕೆ ಮಾಡಿಕೊಂಡ್ರೆ ಪ್ರತಿ ಒಂದು ವಿಷಯದಲ್ಲೂ ಅಷ್ಟೇ, ಹಿಂದಿನಿಗೂ ಇವತ್ತಿಗೂ ಎಷ್ಟೊಂದು ವಿಚಾರಗಳನ್ನ ಹೋಲಿಕೆ ಮಾಡಿಕೊಂಡಾಗ ಅದರಲ್ಲಿದ್ದಂತಹ ಸರಳತೆ, ಒಂದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥದ್ದಾಗ್ಬೋದು, ಒಳ್ಳೆಯದು ಹೆಲ್ದಿ ಅಂತ ಆಗ್ಬೋದು, ಎಲ್ಲ ವಿಚಾರದಲ್ಲೂ ಬೆಸ್ಟ್ ಇತ್ತು. ಆದರೆ ಇವತ್ತು ಇನ್ನೂ ಬೆಸ್ಟಲ್ಲಿ ಬೆಸ್ಟ್ ಅಂದ್ಕೊಳ್ಳೋಕೆ ಹೋಗ್ತೀವಿ, ಆರೋಗ್ಯನೂ ಸಿಗಲ್ಲ, ಮತ್ತು ಕೆಲಸಗಳು ಕೂಡ ಅಷ್ಟು ಅತ್ಯುತ್ತಮವಾಗಿ ನಡೀತಾ ಇಲ್ಲ. ಆದ್ರೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಇದಕ್ಕೇ ಹೊಂದ್ಕೊಂಡು ಹೋಗಬೇಕು. ಹೊಂದ್ಕೊಂಡು ಹೋಗಿಲ್ಲ ಅಂದರೆ ನಾವೇ ವಿಚಿತ್ರವಾಗಿ ಕಂಡುಬಿಡ್ತೀವಿ ಸಮಾಜದಲ್ಲಿ, ಅಷ್ಟೇ ಅಲ್ವಾ ಫ್ರೆಂಡ್ಸ್. ಇದು ಕೂಪರ್ ಹೊಡಿಯೋದಕ್ಕೆ ಫಾಸ್ಟಾಗಿ ಮಾಡ್ತೀನಿ.
ಪಟ್ ಪಟ್ ಅಂತ ಮಾಡ್ತೀನಿ ಅಂದರೆ ಒಂದು ಅರ್ಧ ಗಂಟೆಗೆಲ್ಲ ಮುಗ್ದೋಗುತ್ತೆ. ಮಾಮೂಲಿ ಹಂಗೆ ನಿಧಾನಕ್ಕೆ ಆರಾಮಾಗಿ ಫ್ರೀಯಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದರೆ ಒಂದು ಮುಕ್ಕಾಲು ಅವರ್ ಆಗುತ್ತೆ ಅಂತ ಹೇಳ್ತೆ. ನನಗಂತ ಅಣ್ಣ ಹೋ ಮಾಡ್ತಿರೋದು ನೋಡ್ಬಿಟ್ಟು ಎಷ್ಟು ಈಸಿ ಅಲ್ವಾ ಇದು ಅಂತ ಅನ್ನಿಸ್ತಾಯಿತ್ತು. ಆಮೇಲೆ ಆ ನೆಲ ಆ್ಯಕ್ಚುಲಿ ನನಗೆ ಕಾಲಲ್ಲಿ ಚಪ್ಪಲಿ ಇಲ್ಲ ಅಂದರೆ ಎಲ್ರಿಗೂ ಅಷ್ಟೇ, ಚಪ್ಪಲಿ ಇಲ್ಲ ಅಂದರೆ ನಡೆಯೋಕೆ ಕಷ್ಟ ಆಗುತ್ತೆ, ಮಣ್ಣು ಚುಚ್ಚೋದು ಸುಡೋದು ಅದೆಲ್ಲ ಆಗ್ತಿರುತ್ತೆ ಉರಿ ಉರಿ ಥರ. ಆದರೆ ಇದು ಎಷ್ಟು ಚೆನ್ನಾಗಿತ್ತು ಗೊತ್ತಾ ನಮ್ಮದು, ಅದು ಚೆನ್ನಾಗಿ ಎರಡು ಸರಿ ಉರುಳಿಸಿ ರೋಟ್ರಿ ಎಲ್ಲ ಹೊಡ್ಸಿದ್ನಲ್ವ, ಅದು ಚಪ್ಪಲಿ ಬಿಟ್ಬಿಟ್ಟು ಕಾಲಿಟ್ಟರೆ ಹತ್ತಿ ಇಟ್ಟಂಗೆ ಆಗ್ತಿತ್ತು, ತುಂಬ ಚೆನ್ನಾಗಿತ್ತು. ಹಂಗೂ ಅಣ್ಣ ಅಂತ ಇತ್ತು, ಜೋಳ ನೆಡ್ಸೋಕೆ ಬರೋಕೆ ಹೇಳ್ಬಿಡೋದಲ್ವೇನವ, ಇವಾಗಲೇ ಹೇಳಿದರೆ ಹತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗ್ದೇ ಹೋಗೋದಲ್ಲ ಅಂತು. ಹಂಗೂ ನಾನು ಅಂದ್ಕೊಂಡು ಹೇಳ್ದೆ, ಇಬ್ರಿಗೆ ಹೇಳ್ದೆ, ಇಬ್ಬರಲ್ಲಿ ಇಬ್ಬರು ಕೂಡ ಇವಾಗ ಸಂಜೆನೇ ಹಾಕ್ತೀವಿ ಅಂತ ಹಾಕ್ಕೊಡ್ತೀವಿ ಅಂತ ಹೇಳಿದ್ರು. ಹಂಗಾಗಿ ಸಂಜೆಗೇ ರೆಡಿ ಮಾಡಿಕೊಂಡೆ. ಈಗ ಬೆಳಗ್ಗೆನೇ ಬಂದಿದ್ದರೆ ಅಣ್ಣ ಹೇಳ್ದಾಗೆ ಕೆಲಸ ಮುಗ್ದೇ ಹೋಗಿರೋದು ನಂದು. ನೋಡೋಣ, ಸಂಜೆ ಬಂತು ಅಂದರೆ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಕೆಲಸ ಮುಗಿಸ್ಕೊಂಡಿರ್ತೀನಿ. ನಾಳೆ ಬೆಳಗ್ಗೆ ಬಂದು ನಾಳೆ ಬೆಳಗ್ಗೆ ಮಾತೆ ಬೇರೆ ಮುರಿಯೋದಕ್ಕೂ ಬರ್ತಾರೆ, ನೋಡಬೇಕು ಏನಾದರೂ ಕೆಲಸ ಎಲ್ಲ ನೀಟಾಗಿ ಪ್ಲಾನ್ ಮಾಡ್ಕೊಂಡು ಮಾಡ್ಕೊಬೇಕು ಅಷ್ಟೇ. ಬೆಳಗ್ಗೆ ಕರೆಂಟ್ ಕೂಡ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಇದೆ. ಇಲ್ಲ ಆ ಕಡೆಯೂ ಸೇಮ್ ಪೀರಿಯಡಲ್ಲೇ ಅಲ್ಲೂ ಕೆಲಸ ಆಗಬೇಕು, ಸೇಮ್ ಪೀರಿಯಡಲ್ಲೇ ಇಲ್ಲೂ ಕೆಲಸ ಮುಗಿಸ್ಬೇಕು. ನೋಡಬೇಕು ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಪೈಪ್ ಎಳಿಯೋದಕ್ಕೆ ನಾನು ಬಂದೆ. ಆ ಪೈಪ್ ಎಳಿಯೋಕೆ ನಮ್ಮ ಅಮ್ಮಂಗೂ ಕೂಡ ಬರೋದಕ್ಕೆ ಹೇಳಿದ್ದೆ, ಯಾಕೋ ಅವ್ರು ಬರಲೇ ಇಲ್ಲ, ಎಲ್ಲೋ ಬೇರೆ ಕಡೆ ಕೆಲಸ ಕೆಲಸಕ್ಕೆ ಒಪ್ಕೊಂಡಿದ್ರು ಅನಿಸುತ್ತೆ. ಈಸಿ ಏನಿದೆ, ಏನು ಕಷ್ಟ ಅಂತಲ್ಲ. ನಾನು ಇಷ್ಟು ದಿನ ಹೆಂಗೆ ಅನ್ಕೋತಿದ್ದೆ ಅಂತಂದರೆ, ಇವತ್ತೇ ಫಸ್ಟ್ ಟೈಮ್ ನಾನು ಒಬ್ಬಳೇ ಎಳಿತಿರೋದಕ್ಕೆ ಬಂದಿರೋದು. ಯಾಕಂದರೆ ಈ ಥರ ಪಟ ಪಟಾಗಿ ಬಿಡಬೇಕಲ್ವಾ, ಬಿಡಬೇಕು ಅಂದರೆ ಅಲ್ಲೊಬ್ರು ಇಬ್ ಇಲ್ಲೊಬ್ಬರು ನಿಂತ್ಕೊಂಡು ಇಬ್ಬರು ಹೇಳ್ಕೊಂಡ್ರೆ ಬೇಗ ಆಗಿಬಿಡುತ್ತೆ. ಇವತ್ತು ಒಬ್ಬಳೇ ಮಾಡಬೇಕು, ನೋಡಬೇಕು ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಹೇಳ್ಬಿಟ್ಟು. ಆದ್ರೂ ಪರವಾಗಿಲ್ಲ, ಏನಷ್ಟು ಕಷ್ಟ ಅನ್ನಿಸ್ಲಿಲ್ಲ ಫ್ರೆಂಡ್ಸ್. ಆರಾಮಾಗಿ ಒಂದೊಂದೇ ಒಂದೊಂದೇ ಎಳ್ಕೊಂಡು ನಿಧಾನಕ್ಕೆ ಆರಾಮಾಗಿ ಮಾಡ್ಕೊಂಬಂದೆ. ಅಮ್ಮನೂ ಬಂದಿದ್ದರೆ ಬೇಗ ಆಗ್ತಿತ್ತು, ಪರವಾಗಿಲ್ಲ ಬಿಡಿ, ನಾನು ಕೂಡ ಫ್ರೀಯಾಗಿದ್ದೆ ಅಲ್ವ, ಇನ್ನೇನು ಕೆಲಸ ಇಲ್ಲ. ಇವಾಗ ನೀಟಾಗಿ ಒಂದು ಅರ್ಧ ಗಂಟೆ ಒನ್ ಅವರ್ ಲೇಟ್ ಆದರೂ ಪೈಪ್ ಎಳೆದ್ಬಿಟ್ಟು ಹೋದರೆ ಇನ್ನು ಸಂಜೆ ಬಂದು ಕೆಲಸ ಮುಗಿಸ್ಕೊಂಡ್ರೆ ಮುಗೀತು. ಅಮ್ಮ ಬೇರೆ ಕಡೆ ಕೆಲ್ಸಕ್ಕೆ ಹೋಗಿತ್ತು ಅನಿಸುತ್ತೆ, ಹಾಗಾಗಿ ನಾನೇ ಮುಗಿಸ್ಕೊತಾ ಇದ್ದೆ. ಬಿಸಿಲು ಬೇರೆ ನೆತ್ತಿ ಹೇರ್ತಾಯಿತ್ತು ಯಪ್ಪ, ಜೊತೆಗೆ ಕರೆಂಟ್ ಬೇರೆ ಇತ್ತಲ್ವ, ಸ್ವಲ್ಪ ಹಂಗೆ ನೀರು ಗೀರು ಕುಡ್ಕೊಂಡು ತಿಂಡಿ ಏನು ಮುಗಿಸ್ಕೊಂಡಿರಲಿಲ್ಲ, ಕೆಲಸ ಮುಗಿಸೋಗೋಣ ಅಂಥೇಳಿ ಬಂದಿದ್ನಲ್ಲ. ಪೈಪು ಬೇರೆ ನಮ್ದು ಏನಾಗಿದೆ ಅಂದರೆ, ಕಡ್ಡಿ ಕುಯ್ಕೊಳಕ್ಕೆ ಬಂದವರೆಲ್ಲ ಮಿಸ್ಸಾಗಿ ಆಗುತ್ತೋ ಹೆಂಗೆ ಮಾಡಿದ್ರೋ ಗೊತ್ತಿಲ್ಲ, ಕುಡ್ಲು ಮೂಕುಗಳು ಅದು ಪೈಪ್ ಮೇಲೆ ಬಿದ್ದು ಎಷ್ಟೊಂದು ಚೂರು ಚೂರು ಆಗೋಗ್ಬಿಟ್ಟೈತೆ ಫ್ರೆಂಡ್ಸ್. ಅದ್ರ ಜೊತೆಗೆ ಲಾಸ್ಟ್ ಟೈಮು ಕಟಾವಾದಾಗ್ಲೂ ಅಷ್ಟೇ ಕಡ್ಡಿ ಎಲ್ಲ ಕೈ ಮೇವು ಕುಯ್ಕೊಳ್ಳೋವಾಗೆಲ್ಲ ಪೈಪ್ ಮೇಲೆ ಬಿದ್ದು ಬಿದ್ದು ಎಲ್ಲ ಕಟ್ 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 ಆಗೈತೆ, ಎಲ್ಲ ಚೂರು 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 ಉದ್ದ ಎಲ್ಲ ಚೂರು ಚೂರು ಇಲ್ಲ ಅಂತಂದರೆ ಉದ್ದ ಉದ್ದ ಐತಪ್ಪ ಅಂದರೆ ಆರಾಮಾಗಿ ಬೇಗ ಬೇಗ ಕೆಲಸ ಮುಗ್ದೋಗ್ಬಿಡುತ್ತೆ. ಇದು ಯಾವಾಗ ಚೂರು ಚೂರು ಆಗಿರುತ್ತೋ ಆವಾಗಲೇ ಗೊತ್ತಾ, ಅಲ್ಲೊಂದು ಅರ್ಧ ಇದು ಶಾರ್ಟೇಜ್ ಇರುತ್ತೆ, ಇಲ್ಲೊಂದು ಅರ್ಧ ಶಾರ್ಟೇಜು, ಮತ್ತು ಅಲ್ಲಿಂದ ಇಲ್ಲಿಗೆ ಅಟ್ಯಾಚ್ ಮಾಡ್ಬೇಕು, ಇಲ್ಲಿಂದ ಅಲ್ಲಿಗೆ ಅಟ್ಯಾಚ್ ಮಾಡ್ಬೇಕು, ಹಿಂಗೆಲ್ಲ ಆಲ್ಟರ್ನೇಟ್ ಮಾಡಬೇಕು. ಜೊತೆಗೆ ಈ ಸಲ ನಾನು ಪೈಪ್ ಎಳಿಬೇಕಾದ್ರೂ ಕೂಡ ಏನಾಯಿತು ಅಂದರೆ, ನನಗೆ ಲೆಫ್ಟು ರೈಟು ಎರಡೂ ಕಡೆ ಜಾಗ ಇಲ್ಲ ಪೈಪ್ ಎಳ್ಕೊಂಡು ಹೋಗೋದಕ್ಕೆ. ಅದು ಪಕ್ಕದ ಏನಾಯ್ತಪ್ಪ ಅಂದರೆ ಉದ್ದಕ್ಕೂ ಮುಂದಕ್ಕೂ ಜಾಗ ಇತ್ತು, ಹಿಂದಕ್ಕೂ ಜಾಗ ಇತ್ತು, ಆರಾಮಾಗಿ ಉದ್ದಕ್ಕೆ ಎಳ್ಕೊಂಡು ಹೋಗ್ಬಿಟ್ಟಿದ್ದೆ. ಬಿಡಬೇಕಾದ್ರೂ ಕೂಡ ಅಲ್ಲಿಂದ ಉದ್ದಕ್ಕೆ ಎಳ್ಕೊಂಬಂದ್ಬಿಟ್ಬಿಟ್ಟೆ, ಮ ಬೇಗ ಕೆಲಸ ಆಗೋಯ್ತು. ಆದರೆ ಇಲ್ಲಿ ಅಲ್ಲಿ ಪಕ್ಕಕ್ಕೆ ಇನ್ನೊಬ್ರು ತೆಕ್ಲಿಗೆ ಹಾಕಿದ್ದೆ, ಅವ್ರು ಉಳ್ಬೇಕು ಅಂದ್ಬಿಟ್ಟು ಈ ಕಡೆ ತಂದು ಹತ್ತು ಹಾಕ್ಬಿಟ್ಟಿದ್ದಾರೆ, ಎಲ್ಲ ಗೊಂಚೋಯ್ತು. ಈ ಕಡೆ ನಮ್ಮ ಸೀಮೆ ಹುಲ್ಲು ಒಳಗಡೆಗೆ ಹಾಕಿದ್ದೀನಿ, ಅಲ್ಲೂ ಕೂಡ ಎಲ್ಲರ ಮೀರಿ ಎಲ್ಲ ಕ ಮಿಕ್ಸಪ್ ಮಾಡಿ.
ಮೆಶಪ್ ಮಾಡಿ ಇಟ್ಟಿದ್ದೆ. ಸೊ ಹಾಗೂ ಅಲ್ಲೋಡಿ ಎಲ್ಲ ನುಲ್ಕೊಂಡಿದ್ದು, ಅದಕ್ಕೆ ಒಂದೊಂದೇ ನಿಧಾನಕ್ಕೆ ಎಳ್ಕೊಂಡು ಎಳ್ಕೊಂಡು ಬಿಡ್ತಾಯಿದೆ. ಅದ್ರ ಜೊತೆಗೆ ಇನ್ನೊಂದು ಅರ್ಧ ಹತ್ರ ಒಂದು ಎರಡು ಮೂರು ಉದ್ದುದ್ದಿದ್ದಿತ್ತಾ, ಅರ್ಧಂಬರ್ಧ ಬಿಟ್ಟಿದ್ದ, ಆ ಅರ್ಧಂಬರ್ಧ ತೆಗ್ದು ಮತ್ತೆ ಬಿಸಾಕಿ ಮತ್ತು ಉದ್ದುದ್ದೆಲ್ಲ ಅಲ್ಲಿಗೆ ಬಿಟ್ಟು ಮಾಡೋಷ್ಟೊತ್ತಿಗೆ ಆಯಿತು ಒಂದು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಅಷ್ಟೊತ್ತಿಗೆ ಕೆಲಸ ಮುಗಿತಾ ಬಂತು.
ಫ್ರೆಂಡ್ಸ್,
ನನ್ನ ಕನಸು ಮನಸ್ಸಲ್ಲೂ ಯಾವತ್ತೂ ಅಂದ್ಕೊಂಡಿರಲಿಲ್ಲ ನಾನು ಬರ್ತೀನಿ ಈ ಥರ ಹೊಲದಲ್ಲೆಲ್ಲ ವ್ಯವಸಾಯ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಈ ಥರ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಯಪ್ಪ, ನನಗಿವತ್ತಲ್ಲಿ ನಮ್ಮ ಊರಿಂದ ಹೊಲದ ಹತ್ರದಿಂದ ಬರ್ಬೇಕಾದ್ರೆ ಅದೇ ಅನ್ನಿಸ್ತಾ ಇತ್ತು, ಅಲ್ಲೊಂದು ಜಾಗ ಇದೆ.
ನಾವು ಜೀವಕ್ಕಿಂತ ಹೆಚ್ಚಾಗಿ ಇಷ್ಟಪಡೋರು ಅವ್ರನ್ನೇ ಪ್ರಪಂಚ ಅಂದ್ಕೊಂಡಿದ್ದು, ಚಿಕ್ಕ ಚಿಕ್ಕ ವಿಷಯದಿಂದ ಹಿಡಿದು ಸಣ್ಣ ಸಣ್ಣ ವಿಷಯಕ್ಕೂ ಅವ್ರ ಮೇಲೆ ಅವಲಂಬಿತರಾಗಿರ್ತೀವಿ. ಅವ್ರಿಲ್ದೇ ನಾವು ಇಲ್ವೇ ಇಲ್ಲ ಅಂತ ಅಂದ್ಕೊಂಡಿರ್ತೀವಿ. ಅದೇ ವ್ಯಕ್ತಿಗೆ ನಮ್ಮ ಕಣ್ಣೆದುರುಗಡೆನೆ ನಾವೇನೆ ಅವ್ರಿಗೆ ಬೆಂಕಿ ಹಚ್ಚೋವಂಥ ಸಂದರ್ಭ, ಅವ್ರನ್ನ ಮಣ್ಣಿಗೆ ಹಾಕ್ತಾರೆ ಅನ್ನೋಂಥ ಸಂದರ್ಭ ಬಂದಾಗ ಶಿವ, ಆ ಪರಿಸ್ಥಿತಿ ಯಾರಿಗೂ ಬೇಡ ಫ್ರೆಂಡ್ಸ್.
ಫೈನಲಿ ಪೈಪೆಲ್ಲ ಎಳ್ದಿದ್ದಾಯಿತು ಫ್ರೆಂಡ್ಸ್, ಎಲ್ಲ ಮುಗಿಸ್ಕೊಂಡೆ. ಇನ್ನು ಚಿಕ್ಕ ಸಣ್ಣ ಪುಟ್ಟ ಕೆಲಸ ಇತ್ತು, ಅದು ಸಂಜೆನೂ ಬರ್ತೀನಲ್ಲ ಆವಾಗಲೇ ಮಾಡ್ಕೊಳ್ಳೋಣ ಅಂತೇಳಿ.
ಬಿಸಿಲು ಕೂಡ ಜಾಸ್ತಿ ಆಯ್ತಲ್ವಾ, ತಿಂಡಿ ಬೇರೆ ಆಗಿರಲಿಲ್ಲ, ಪಾಪುನು ಇನ್ನೂ ಮಲ್ಕೊಂಡಿದ್ದ. ಅವನು ನಮ್ಮ ಹುಡುಗ ಏನು ಮಾಡ್ತಿದ್ದಾನೆ ಅಂದ್ಕೊಂಡು ಕೆಲಸ ಮುಗಿಸ್ಕೊಂಡು ಹೊರಡೋಣ ಅಂತೇಳಿ ಹೊರಟೆ ಫ್ರೆಂಡ್ಸ್.